ಆಗಮಿಸಿದ್ದಾರೆ. ನಮ್ಮ ಅಬ್ಬಾಸ್ ಅಣ್ಣವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮತ್ತೊಬ್ಬರು ಮತ್ತೊಬ್ಬರು ಲಾಯರ್ ಸಾಹೇಬರಾಗಿರುವಂತಹ ಅವ್ರಿಗೂ ಕೂಡ ಕನ್ನಡ ಅಭಿಮಾನ ಅಂದ್ರೆ ಜಾಸ್ತಿ. ಒಂದು ಅವರ ಕೈಲಾದ ಮಟ್ಟಿಗೆ ಅವರು ಕೂಡ ಸಹಾಯ ಹಸ್ತ, ನಾನು ನಿಮ್ ಜೊತೆ ನಿಂತೀನಿ ಅಂತ ಹೇಳಿ ಒಂದು ರಕ್ತದಾನ ಶಿಬಿರಕ್ಕೆ ಆಗಮಿಸಿದ್ದಾರೆ. ಜಯಣ್ಣನವರು, ಲಾಯರ್ ಜಯಣ್ಣನವರು ಕೂಡ ನಾನು ಸ್ವಾಗತನ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಅದೇ ರೀತಿ D V G D V ಗುಂಡಪ್ಪನ ಸಂಘದ ಅಧ್ಯಕ್ಷರಾಗಿರುವಂತಹ ನಾಡು ನುಡಿ ಜಲ ಭಾಷೆ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಳುಬಾಗಿಲಿಗೆ ರಥಯಾತ್ರೆ ಬಂತು.
ಬಿಡಪ್ಪ, ಎಂಬತ್ತೈದು ಮೇಲೆ ಇದೆಯಾ? ಎಂಬತ್ತೈದು ತೊಂಬತ್ತಾ? ಹ್ಞೂ, ಅಂದರೆ ಕೆ ಜಾಸ್ತಿ ಇದೆ ಬಿಡು.
ನಮಗೆ ಮತ್ತೆ ಮಧುಸೂದನವರಿಗೆ ನಮ್ಗೊಂದು ಇನ್ಚಾರ್ಜ್ ಕೊಟ್ಟಿದ್ರು ಮುಡುಗ್ನೂರಿಂದ. ಅಲ್ಲಿಂದ ರಥಯಾತ್ರೆಯನ್ನ ನಮ್ಮ ನಗರಕ್ಕೆ ಕರ್ಕೊಂಡ್ಬಂದ್ವಿ. ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲರೂ ಕೂಡ ಇವರ ಅಧ್ಯಕ್ಷತೆಯಲ್ಲಿ ಕರ್ಕೊಂಡ್ಬಂದಿದ್ದೀವಿ. ಡಿ ವಿ ಗುಂಡಪ್ಪ ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮ ನಮ್ಮೆಲ್ಲರ ಪರವಾಗಿ ಮಧುಸೂದನವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸ್ವಾಗತವನ್ನು ನಮ್ಮ ಹುಸೇನ್ ಕಡೆಯಿಂದ ಮಾಡಬೇಕು ಅಂತ ಮನವಿ.
ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕ ನಗರ ಮಹಿಳಾ ಘಟಕ ಅಧ್ಯಕ್ಷರಾಗಿರುವಂತಹ ಗೀತಮ್ಮನವ್ರಿಗೂ ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ ನಾನು. ಅದೇ ರೀತಿ ಅದೇ ರೀತಿ ನಮ್ಮ ಜಯಸಿಂಹಣ್ಣವರು ಬಂದಿದ್ದಾರೆ. ಅವರು ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವಾಗ ಸ್ವಾಗತ ಭಾಷಣ ಮುಗೀತು. ಇವತ್ತು ಇವಾಗ ಒಂದು ಗಿಡಕ್ಕೆ ನೀರು ಹಾಕೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡ್ಬೇಕಂತ ನಾನು ನಗರ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶಿವಕುಮಾರ್ ಸರ್ ಅವ್ರಿಗೆ, ಮತ್ತೆ ಸೀನಣ್ಣನವ್ರಿಗೆ, ಅಬ್ಬಾಸ್ ಅಣ್ಣನವ್ರಿಗೆ, ಜಯಸಿಂಹಣ್ಣನವ್ರಿಗೆ, ಶಂಕರ್ ಸರ್ ಅವ್ರಿಗೆ, ಜಯಣ್ಣನವ್ರಿಗೆ, ಮಧುಸೂದನವ್ರಿಗೆ ಚಾಲನೆ ಮಾಡ್ಬೇಕಂತ ನಾನು ಅವರಲ್ಲಿ ಕೋರ್ಕೊತೇನೆ.
ಅದೇ ರೀತಿ ಅದೇ ರೀತಿ ನಮ್ಮ ಐದನೇ ನಗರ ವಾರ್ಡಿನ ಸಮೀಲ್ ಅಣ್ಣವ್ರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
बोल जहीर हाँ मीनू
ಹಾಗೆ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ
हाँ
ಶಿವರಾಮೇಗೌಡ ಅಧ್ಯಕ್ಷರಾಗಿರುವಂತಹ ಬಣದ ನಾಲ್ಕು ಜನ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸಮೀಲ್ ಅಣ್ಣಗೆ ಮಾಡ್ಬೇಕು ಸನ್ಮಾನ ಮಾಡಿ.
ಇಲ್ಲ.
ಇಮ್ರಾನ್ ಅಣ್ಣ.